ಟಿಕೆಟ್ ವಿಚಾರದಲ್ಲಿ ಯಾರು ಏನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದೆ ಅಂತ ಮಾಜಿ ಸಿಎಂ Jagdish Shettar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಟಿಕೆಟ್ ವಿಚಾರದಲ್ಲಿ ಯಾರು ಏನ್ ಮಾಡ್ತಾ ಇದ್ದಾರೆ ಗೊತ್ತಿದೆ, ಬೆಳಗಾವಿಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದೆಲ್ಲ ಸುಳ್ಳು ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ Jagdish Shettar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಟಿಕೆಟ್ ವಿಚಾರಕ್ಕೆ ಹೈಕಮಾಂಡ್ ಜೊತೆ ಚರ್ಚೆ ನಡೆಸ್ತೇನೆ, ಎಲ್ಲವನ್ನೂ ಬಹಿರಂಗವಾಗಿ ಹೇಳೋದಕ್ಕೆ ಆಗೋದಿಲ್ಲ ಅಂತ ಬಿಜೆಪಿ ಮುಖಂಡರ ವಿರುದ್ಧ ಶೆಟ್ಟರ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿ ನಿವಾಸದಲ್ಲಿ ಹಿತೈಷಿಗಳ ಜೊತೆ ಗುಪ್ತ ಸಭೆಯನ್ನ ಕೂಡ ನಡೆಸಿದ್ದಾರೆ ಮಾಜಿ ಸಿಎಂ Jagdish Shettar.
ಎಷ್ಟು ಸಲ ಹೇಳ್ಬೇಕು?
ಸರ್, ಈಗ ಈಶ್ವರಪ್ಪ ಅವರು ಯಡಿಯೂರಪ್ಪ ಅವರ ವಿರುದ್ಧ ಹರಿಹಾಯ್ದಿದ್ದಾರೆ.
ಈಗಿನ ಪರಿಸ್ಥಿತಿ.
ನೋಡಪ್ಪ, ಅದಕ್ಕೆ ಅವ್ರಿಗೆ ಕೇಳ್ಬೇಕು ನೀವು ಈ ಕ್ವಶನ್. ಅದ್ರ ಬಗ್ಗೆ ನಾಯಕ ಕಮಿಟ್ ಮಾಡಲಿ.
ಸರ್, ಈಗ ನೀವು ವಿಧಾನಸಭಾ ಚುನಾವಣೆಯಲ್ಲಿ ಅನುಭವಿಸಿದಂತಹ ಪರಿಸ್ಥಿತಿ ಈಶ್ವರಪ್ಪನವರಿಗೆ ಮತ್ತೆ ಎರಡನೇ ಸರ್ತಿ ಇದಾಗಿದೆ.
ಅವಾಗ ಈಶ್ವರಪ್ಪನವರು ನಿಮಗೆ ಬೈದಿದ್ರು.
ಈಗ ನೀವು ಅದಕ್ಕೆ ಕೇಳ್ರಿ ಅವ್ರಿಗೆ, ಅವ್ರು ಹೋಗಿ ಕೇಳ್ರಿ, ಅದಕ್ಕೆ ನಾವು ಉತ್ತರ ಕೊಡೋದಿಲ್ಲ. ಅವ್ರು ಹೇಳಿದಾಗ ನಾವು ಉತ್ತರ ಕೊಡಕ್ಕೆ ಹೋದಿಲ್ಲ.
ಸರ್, ಈಗ ಬೊಮ್ಮಾಯಿ ಆಲ್ರೆಡಿ MLA ಇದಾರೆ. ಅಂತ ಸಂದರ್ಭದಲ್ಲಿ ಮತ್ತೆ ಅವ್ರಿಗೆ ಟಿಕೆಟ್ ಕೊಡೋ ಅವಶ್ಯಕತೆ ಇತ್ತಾ?
ನೋಡ್ರಿ, ಅದಕ್ಕೆ ಇವಕ್ಕೆಲ್ಲ ನಾನು ಕಮಿಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇದು ಹೈಕಮಾಂಡ್ ನಿರ್ಧಾರ. ಈಗ ಹೈಕಮಾಂಡ್ ನಿರ್ಧಾರ ಮಾಡಿ ಏನೋ ಕಾರಣ ಕೊಟ್ಟಿದ್ದಾರೆ, ಇಲ್ಲ ಅದು ಸರಿ ಇಲ್ಲ ಹೇಗೆ ಕೊಟ್ರು ಅಂತ ನಾ ಯಾಕೆ ಕಮಿಟ್ ಮಾಡಲಿ?
ಅಲ್ಲ, ಹಂಗಲ್ಲ, ತತ್ವ ಸಿದ್ಧಾಂತ ಹೇಳ್ತಾರಲ್ಲ, ಇಲ್ಲಿ ಇದು ಅಪ್ಲೈ ಆಗಲ್ವಾ ಅಂತ.
ಅದನ್ನ ಇಲ್ಲ, ನಾ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದು.
ಸರ್, ಈಗ ಗೆಲುವಿನ ಇದನ್ನ ನೋಡ್ಕೊಂಡು, ಸ್ಟ್ರಾಟಜಿ ನೋಡ್ಕೊಂಡು, ವರದಿಯನ್ನ ನೋಡ್ಕೊಂಡು ಟಿಕೆಟ್ ಕೊಟ್ರ ಅಂತ ಹೇಳ್ತಾರೆ ಬೊಮ್ಮಾಯಿ ಹೇಳ್ತಾರೆ, ಮತ್ತೆ ಎಲ್ಲರೂ ಕ್ಯಾಂಡಿಡೇಟ್ಗಳಾಗ್ತಾ ಇರೋರು ಹೇಳ್ತಾ ಇದ್ದಾರೆ. ಇದು ಹೌದಾ ಇದು?
ನೋಡ್ರಿ, ನಾವೊಂದು ಹೇಳಿದ್ರಿ, ಬೇರೆ ಬೇರೆ ಕಾರಣಗಳಿರ್ತವೆ. ಆ ಹಿನ್ನೆಲೆಯಲ್ಲಿ ಯಾವ ಕಾರಣ ಸಲುವಾಗಿ ಅವ್ರು ಕೊಟ್ಟರು ಇವ್ರು ಕೊಟ್ಟರು ಅಂತ ನಾನು ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗಲ್ಲ, ಬಹಿರಂಗ ಚರ್ಚೆ ಮಾಡಕ್ಕೆ ಹೋಗಲ್ಲ.
ಏನಾಗುತ್ತೆ ಸರ್, 20 ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದರೆ ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು ಬಿಜೆಪಿ?
ಅಲ್ರಿ, ವಾತಾವರಣ ಚಲೋ ಇದೆ. ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಮೋದಿಯವರ ಪರವಾದಂಥ ಅಲೆ ಇದೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಇನ್ನೊಂದು ಸಲ ಮೂರನೇ ಸಲ ಆಗಬೇಕು ಅನ್ನುವಂಥ ಒಂದು ಇಚ್ಛೆ ಇದೆ. ಆ ಹಿನ್ನೆಲೆಯಲ್ಲಿ ಮೊದಲೇನು ನಾವು ಕ್ಯಾಲ್ಕುಲೇಷನ್ ಮಾಡಿದ್ವಿ, 25 ಬಂದಿದ್ವಿ ಲಾಸ್ಟ್ ಟೈಮು, ಇನ್ನೂ ಹೆಚ್ಚು 28 ಸ್ಥಾನಗಳು ಬರುವಂಥದ್ದು ಎಲ್ಲ ಸಾಧ್ಯತೆ ಇದೆ. ಇವತ್ತು ಅದೇ ವಾತಾವರಣ ಇದೆ.
ಸರ್, ಇವತ್ತಿನ ಕಾರ್ಯಕ್ರಮ ಏನು ಸರ್ ತಮ್ಮ?
ಇವತ್ತು ಇನ್ನೂ ಕೆಲವು ಸಮಾಲೋಚನೆ ಇದಾವೆ ಮತ್ತು ಅಲ್ಲಿ ವರಿಷ್ಠರ ಜೊತೆ ಫೋನಲ್ಲಿ ಕಾಂಟ್ಯಾಕ್ಟ್, ಈಗ ಬೆಳಗಿಂದು ಫೋನಲ್ಲೇ ಮಾತಾಡ್ತಿದ್ದೆ, ಅದಕ್ಕಾಗಿ ಇಲ್ಲಿ ಬರೋದು ಲೇಟ್ ಆಯಿತು. ಮತ್ತು ಕೆಲವರು ಬೆಳಗಾವದವರು ಕೆಲವರು ಕಾಂಟ್ಯಾಕ್ಟ್ನಾಗ ಇದ್ದಾರೆ, ಅವ್ರ ಜೊತೆ ಸಮಾಲೋಚನೆ ಮಾಡೋದು.
ಬೆಂಗಳೂರು
ಪ್ರಯಾಣ ಇದೆ.
ಬೆಂಗಳೂರಿಗೆ ಹೋಗುವಂಥ ಚಾನ್ಸು ಇದೆ, ಪಾಸಿಬಿಲಿಟಿನೂ ಇದೆ.
ಡೆಲ್ಲಿ ಸರ್?
ದಿಲ್ಲಿಗೆ ಏನು ಹೋಗುದಿಲ್ಲ, ಬೆಂಗಳೂರು ಹೋಗುವಂಥ ಪಾಸಿಬಿಲಿಟಿ.
ಒಟ್ಟು ಬೆಳಗಾವಿ ಅಭ್ಯರ್ಥಿ ಆಗ್ತೀರಿ ಸರ್?
ಅಲ್ಲ, ಅದಕ್ಕೆ ಈಗ ಸದ್ಯ ತಕ್ಷಣ ನಾನು ಹೇಳೋದಿಲ್ಲ. ನಾನು ಅಲ್ಲಿಯವ್ರ ಜೊತೆ ಡಿಸ್ಕಷನ್ ಮಾಡಿಕೊಂಡು, ವರಿಷ್ಠರ ಜೊತೆ ಚರ್ಚೆ ಮಾಡಿಕೊಂಡು ನಿರ್ಣಯಕ್ಕೆ ಬರ್ತೀನಿ.
ತಾವು ಇನ್ನೊಂದು ಬೇಡಿಕೆ ಇಟ್ಟಿದ್ರೆ ಹೈಕಮಾಂಡ್ಗೆ, ನನಗೆ ಕೊಡಿಲ್ಲ ನಮ್ಮ ಸೊಸೆಗೆ ಕೊಡಿ ಅಂತೇಳಿ.
ನೋಡಿ, ನಾ ಎಲ್ಲಿ ಯಾರು ನಿಮ್ಮದು ಬೇಡಿಕೆ ಇಟ್ಟಿದ್ದೇನು? ನೀವು ಹೇಳಾಕತ್ತೀರಿ ಎಲ್ಲಿ ಅಲ್ಲಿ ಬಂದಿದ್ದು ಮಾತುಕತೆ ಟೈಮ್ ನೀವು ಬಂದಿದ್ದೇನು?
ಅಲ್ಲ ಸರ್, ನಿನ್ನೆ ನಿಮ್ಮ ಸಹೋದರರು ಏನಂದಿದ್ರು, ಬೆಳಗಾವಿಯಲ್ಲಿ ನಮ್ದು ಅಷ್ಟೊಂದು ಜನಪ್ರಿಯತೆ ಇಲ್ಲ, ಹಾವೇರಿ ಅಥವಾ ಧಾರವಾಡ ಕೊಟ್ರೆ.
ನೋಡ್ರಿ, ಅದು ಅವ್ರವ್ರ ಅಭಿಪ್ರಾಯಕ್ಕೆ ನಾ ಯಾಕೆ ಅದಕ್ಕೆ ಕಮೆಂಟ್ ಮಾಡಕ್ಕೆ ಹೋಗ್ತೀನಿ?
ಸರ್, ಅವ್ರ
It is
ಅಲ್ಲ, ನಿಮ್ಮ
ಬ್ರದರ್
individual ಅಭಿಪ್ರಾಯ.
ಬ್ರದರ್ ಸರ್,
ಸರ್, ಅವ್ರ ಬ್ರದರ್ ಸರ್, ನಿಮ್ಮ ಬ್ರದರ್ ಅವರು.
ಇರಲಿ ಇರಲಿ, whatever may be is opinion. ಅದಕ್ಕೆ ನಾ ಯಾಕೆ,
ನಿಮ್ಮ ಹಿತೈಷಿ ಸರ್, ನಿಮ್ಮ ಹಿತೈಷಿ.
ಸರ್ ಸರ್, ಈಗ ಇಷ್ಟು ಮೊದಲು ನಿಮ್ಮನ್ನು ಕಡೆಗಣನೆ ಮಾಡ್ತಾ ಇದ್ರು ಕಾರ್ಯಕ್ರಮಗಳಲ್ಲಿ, ಈಗ ನಿಮ್ಮ ಬ್ರದರ್ಗೂ ಸಹ ಇನ್ವೈಟ್ ಮಾಡ್ತಾ ಇಲ್ಲ.
ನನ್ನ ಅಭಿಪ್ರಾಯ ಅಲ್ಲ ಅದು. ಅದಕ್ಕೆ ಅದು ನೋಡ್ರಿ, ಅದು ನಾನು ಅದ್ರ ಬಗ್ಗೆ ಭಾಳ ಚರ್ಚೆ ಇದೆ.
ಅಲ್ಲ, ಅಂದ್ರೆ ಏನು?
ಇನ್ನು ಇಂಥ ವಿಚಾರದ ಬಗ್ಗೆ ನಾನು Jagdish Shettar ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
Okay sir, thank you sir. Thank you.
Sir, ಬೆಂಗಳೂರಿಗೆ ಎಷ್ಟೊತ್ತಿಗೆ ಬರ್ತೀರಿ?
ಅದನ್ನು ಬೆಂಗಳೂರು ಹೋಗೋದು ರಿಕಾರ್ಡ್ ಮಾಡ್ಕೊಡೋದು.
ಯಾರ್ಯಾರು ಭೇಟಿ ಆಗ್ತೀರಿ ಸರ್ ಬೆಂಗಳೂರಲ್ಲಿ?
ಇಲ್ಲ, ನೋಡೋಣ ರೀ, ಇನ್ನೂ ನೀ ಇನ್ನು ಹೋಗ್ಬೇಕಂದು ನಿರ್ಧಾರ ಮಾಡಿಲ್ಲ.
Thank you sir.
ಸಾಕು ತೋರಪ್ಪ, ಇನ್ನೇನು ಕೇಳೋ. ಚುನಾವಣೆ ಟೈಮ್ ಒಳಗೆ ಒಟ್ಟು ಮೇನ್ ಸ್ಟ್ರೀಮ್ ಅಲ್ಲಿ ಇಡ್ತಾರೆ ಸರ್ ನಿಮ್ಮನ್ನ. ಎಲ್ಲ ಟಿಕೆಟ್ ಅದು ತಪ್ಪಿಸಿ ಮತ್ತೆ ಬರೀ ಮಾತಾಡಕ್ಕೆ ಅಷ್ಟ ಹಚ್ತಾರ.
ಬರ್ಲಿ ಬರ್ಲಿ, ಇಲ್ಲ.
ಅಲ್ಲ, 2 ತಿಂಗಳಿಂದ ನಾವು ಶೆಟ್ರ ಕ್ಯಾಂಡಿಡೇಟು ಶೆಟ್ರ ಕ್ಯಾಂಡಿಡೇಟ್ ಅಂದ ಮಟ್ಟಿಗೆ ಅಡ್ಡಾಡಿದ್ರು ಸರ್ ಎಲ್ಲರೂ.
ರಾಜಕಾರಣಿ ಇವೆಲ್ಲ ನಡೆಯುದು.
ಸರ್, ಅವರು ಅಷ್ಟೊಂದು ಪ್ರಭಾವಶಾಲಿನ?
ಅದಕ್ಕೆ ಇಂಥವಕ್ಕೆಲ್ಲ ನಾಯಕ ಕಮೆಂಟ್ ಮಾಡಲಿ.
Sir, okay.
ಮಟ್ಟಿಗೆ Jagdish Shettar ದು ಅಲ್ಲೇ ಹೆಸರಿದೆ ಮತ್ತು ಬೇರೆಯವರುಗಳ ಹೆಸರು ಇದೆ. ನಮ್ಮ ರಾಷ್ಟ್ರೀಯ ನಾಯಕರು ಸೂಕ್ತ ನಿರ್ಣಯವನ್ನು ಮಾಡ್ತಾರೆ. ಗೊತ್ತಿರೋ ಮಟ್ಟಿಗೆ Jagdish Shettar ದು ಅಲ್ಲೇ ಹೆಸರಿದೆ ಮತ್ತು ಬೇರೆಯವರುಗಳ ಹೆಸರು ಇದೆ. ನಮ್ಮ ರಾಷ್ಟ್ರೀಯ ನಾಯಕರು ಸೂಕ್ತ ನಿರ್ಣಯವನ್ನು ಮಾಡ್ತಾರೆ. ಗೊತ್ತಿರೋ ಮಟ್ಟಿಗೆ Jagdish Shettar ದು ಅಲ್ಲೇ ಹೆಸರಿದೆ ಮತ್ತು ಬೇರೆಯವರುಗಳ ಹೆಸರು ಇದೆ. ನಮ್ಮ ರಾಷ್ಟ್ರೀಯ ನಾಯಕರು ಸೂಕ್ತ ನಿರ್ಣಯವನ್ನು ಮಾಡ್ತಾರೆ. ಗೊತ್ತಿರೋ ಮಟ್ಟಿಗೆ Jagdish Shettar ದು ಅಲ್ಲೇ ಹೆಸರಿದೆ ಮತ್ತು ಬೇರೆ.
ಸರ್, ಬೊಮ್ಮಾಯಿ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ಅಂತ ಹೇಳಿದ್ರು. ಬಲವಂತವಾಗಿ ಬೊಮ್ಮಾಯಿಯನ್ನು ಒಪ್ಪಿಸಿದ್ದಾರೆ ಅಂತ ಈಶ್ವರಪ್ಪನವರು ಹೇಳಿದ್ದಾರೆ ಸರ್. ಯಾಕೆ ಒಪ್ಕೋಬೇಕಾಗಿತ್ತು ಅಂತ, ಮತ್ತೆ ಯಡಿಯೂರಪ್ಪನವರು ಅವರ ಟಿಕೆಟ್ ಕೊಡಿಸಿದ್ದಾರೆ, ನಮ್ಮ ಮಗನ ಕೊಡಿಸ್ಬೋದಾಗಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್.
ಇಲ್ಲ, ಯಡಿಯೂರಪ್ಪನವರು ಒಬ್ಬರನ್ನೇ ಬ್ಲೇಮ್ ಮಾಡೋ ಪ್ರಶ್ನೆ ಇಲ್ಲ. ಸಮಗ್ರವಾಗಿ ಕೇಂದ್ರದ ವರಿಷ್ಠರು ಎಲ್ಲ ವರದಿಗಳನ್ನು ತಗೊಂಡು ಅಲ್ಲಿರುವಂಥ ಪರಿಸ್ಥಿತಿಯನ್ನು ನೋಡಿ ನಿನ್ನ ಅನಿವಾರ್ಯ ಇದೆ, ನೀನು ನಿಲ್ಲೇಬೇಕು ಅನ್ನುವಂಥದ್ದನ್ನು ಹೇಳಿದರು. ಈವನ್ ಪಾರ್ಲಿಮೆಂಟ್ರಿ ಬೋರ್ಡಲ್ಲೂ ಕೂಡ ಅದು ಕ್ಲಿಯರ್ ಆಗಿರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದೆ.
ಆದರೆ ಪ್ರಧಾನಮಂತ್ರಿಗಳ ಲೆವೆಲಲ್ಲಿ ಅಮಿತ್ ಶಾ ಅವರು, ನಡ್ಡಾ ಅವರು ಕೂತ್ಕೊಂಡು ತೀರ್ಮಾನ ಮಾಡಿದ ಮೇಲೆ ಅವತ್ತೇ ಹೇಳಿದ್ರು ಅವರು, ಅಮಿತ್ ಶಾ ಅವರು ಪ್ರಧಾನಮಂತ್ರಿ ತೀರ್ಮಾನ ತಗೋತಾರೆ, ಒಪ್ಕೋಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಒಪ್ಕೊಂಡಿದ್ದೇನೆ. ನನ್ನ ಆರೋಗ್ಯ ಖಂಡಿತವಾಗೂ ಮೊದಲಿನ ಥರ ಇಲ್ಲ, ಆದರೂ ಕೂಡ ಜವಾಬ್ದಾರಿ ಬಂದಾಗ, ಕೆಲಸ ಬಂದಾಗ ಕೆಲಸ ಮಾಡುವಂಥ ಒಂದು ಎಲ್ಲ ಶಕ್ತಿ ನನ್ನಲ್ಲಿದೆ.
ಸರ್, ಡಿ.ಕೆ. ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳಿದ್ರು, ಯಾರೆಲ್ಲ ಅಸಮಾಧಾನಿತರಿದ್ದಾರೆ, ನನ್ನ ಸಂಪರ್ಕದಲ್ಲಿದ್ದಾರೆ ಮೂರ್ನಾಲ್ಕು ಜನ ಹಾಲಿ ಸಂಸದರು.
ನೋಡಿ, ಅಲ್ಲಿ ನಿಲ್ಲಕ್ಕೆ ಯಾರೂ ತಯಾರಿಲ್ಲ, ಟಿಕೆಟ್ಗಳು ಸಿಗ್ತಾ ಇಲ್ಲ. ಅದಕ್ಕೆ ಈ ಥರ ಕಸಬನ್ನು ಡಿ.ಕೆ. ಶಿವಕುಮಾರ್ ಎಲ್ಲ ಸಂದರ್ಭದಲ್ಲೂ ಮಾಡ್ತಾರೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.